ಹಾಯ್ ಗೆಳೆಯರೇ, ಸಿಟಿಯೊಂದರಲ್ಲಿ ವಾಸವಾಗಿದ್ದ ದಿವ್ಯ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ಹೇಳುತ್ತೇನೆ. 22ನೇ ವಯಸ್ಸಿಗೆ ಕಂಕಣ ಭಾಗ್ಯ ಕೂಡಿಬಂದು ಜೀವನ ಚೆನ್ನಾಗಿಯೇ ನಡೆದಿತ್ತು. ಗಂಡಚಿರು ಇರುವವರೆಗೆ ಎಲ್ಲವೂ ಸರಿಯಾಗಿತ್ತು. ಒಂದು ದಿನ ಅವರು ಅಪಘಾತದಲ್ಲಿ ತೀರಿಕೊಂಡ. ಆದರೆ ಅವನು ಹೀಗೆ ನನ್ನನ್ನು ಬಿಟ್ಟು ಹೋಗುವ ಮುಂಚೆಗೆ ಒಂದು ಮರಿಯನ್ನು ಕೊಟ್ಟು ಹೋಗಿದ್ದ. ಇವನ ನೌಕರಿಯು ನನಗೆ ಸಿಕ್ಕಿದ್ದರಿಂದ ಮನೆಯ ಎಲ್ಲಾ ಜವಾಬ್ದಾರಿ ನನ್ನ ಮೇಲೆ ಇದ್ದಿದ್ದರಿಂದ ತೊರೆದು ಸ್ವತಂತ್ರವಾಗಿ ಬದುಕುವಂತೆ ಇರಲಿಲ್ಲ. ಅಲ್ಲದೆ ನನಗೆ ಮತ್ತೊಂದು ಮದುವೆಯಾಗುವುದು ಕಷ್ಟವಾಗಿತ್ತು. ಹೀಗೆ ಎಲ್ಲವೂ ಮುಗಿದು 3 ವರ್ಷ ಆಗುವುದರಲ್ಲಿಯೇ ಚಿರುಣ ಪಾಲಕರು ಕೂಡ ನನ್ನ ಒಬ್ಬಂಟಿಯಾಗಿ ಮಾಡಿ ಹೋದರು. ನನಗೆ ದಿಕ್ಕು ತೋಚದಂತೆ ಆಗಿ ಸುಮ್ಮನೆ ಇದ್ದು ಬಿಟ್ಟಿದ್ದೆ. ನನ್ನ ಹಣೆಬರಹವೇ ಇಷ್ಟು ಎಂದು ನನ್ನ ಜೀವನದ ದೋಣಿಯನ್ನು ಸಾಗಿಸುತ್ತಾ ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇದ್ದೆ. ಇನ್ನು ಚಿರುಮೇಲಿನ ಅತಿಯಾದ ಪ್ರೀತಿ ಗೌರವದಿಂದ ನಾನು ಒಬ್ಬಂಟಿಯಾಗಿ ಇರಲು ನಿರ್ಧರಿಸಿದ್ದೆ. ಅಲ್ಲದೆ ಸಮಾಜದಲ್ಲಿ ನಮ್ಮಂತವರನ್ನು ಹೇಗೆ ಕಾಣುತ್ತಾರೆ ಅಂತ ಆಗಾಗ ಬೇರೆ ಕಡೆಗೂ ಓದಿದ್ದೆ, ಟಿವಿಯಲ್ಲಿ ನೋಡಿದ್ದೆ. ಹಾಗಾಗಿ ನಾನು ಮೋಸಕ್ಕೆ ಒಳಗಾಗಬಾರದು ಎಂದು ನಿರ್ಧರಿಸಿದ್ದರಿಂದ ಹೀಗೆಯೇ 7 ವರ್ಷ ಕಳೆದವು. ಆದರೆ ನಾನು ಎಷ್ಟೇ ಒಬ್ಬಂಟಿಯಾಗಿದ್ದರೂ ಸಹಿತ ಕೆಲವೊಮ್ಮೆ ನನಗೆ ಸಾಕಷ್ಟು ಕಷ್ಟ ಎನಿಸುತ್ತಿತ್ತು. ಚಳಿಗಾಲ ಬಂದರೆ ಅಥವಾ ಹೊರಗೆ ತಣ್ಣನೆಯ ಗಾಳಿ ಇದ್ದರೆ ನನಗೆ ಜಾಸ್ತಿಯೇ ಕಷ್ಟ ಎನಿಸುತ್ತಿತ್ತು. ಹೀಗಾಗಿ ಬೇಕು ಬೇಕು ಎಂದು ಎನ್ನಿಸುತ್ತಿತ್ತು. ಆಗ ನಾನು ಆ ಹಸಿವನ್ನು ನೀಗಿಸಿಕೊಳ್ಳಲು ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡಿ ಸಮಾಧಾನ ಪಡುತ್ತಿದ್ದೆ. ಇನ್ನು ಕೆಲವೊಮ್ಮೆ ತಣ್ಣೀರನ್ನು ಮೈಮೇಲೆ ಸುರಿದುಕೊಂಡು ಕೃತಕವಾಗಿ ನನ್ನ ಯೋಜನೆಗಳಿಂದ ಹೊರಬರಲು ಯತ್ನಿಸುತ್ತಿದ್ದೆ. ಆದರೆ ಇದೆಲ್ಲವೂ ಪ್ರಕೃತಿ ನಿಯಮದ ವಿರುದ್ಧವಾಗಿದ್ದರಿಂದ ಇದರಿಂದ ನನಗೆ ಯಾವುದೇ ಉಪಯೋಗವಾಗುತ್ತಿರಲಿಲ್ಲ. ಹೀಗಿದ್ದಾಗಲೇ ನನ್ನ ಜೀವನದಲ್ಲಿ ಬಂದವನು ಹರೀಶ್. ಇವನು ನನ್ನ ಸಹೋದ್ಯೋಗಿಯೊಬ್ಬರ ಮಗನಾಗಿದ್ದು ಡಿಪ್ಲೊಮಾ ಕೊನೆಯ ಸೆಮ್ನಲ್ಲಿ ಕಲಿಯುತ್ತಿದ್ದ. ಇನ್ನು ನನ್ನ ಸಹೋದ್ಯೋಗಿಗೆ ವರ್ಗಾವಣೆ ಆದಾಗ ಅವರು ನನಗೆ ಒಂದೆರಡು ದಿನಗಳ ಮಟ್ಟಿಗೆ ಮನೆಯಲ್ಲಿ ಇಟ್ಟುಕೊಳ್ಳುವಂತೆ ಹೇಳಿದ್ದರು. ನಾನು ಸರಿ ಅಂತ ಹೇಳಿದ್ದೆ. ಏಕೆಂದರೆ ಅವನು ನನಗೆ ಮೊದಲಿನಿಂದಲೂ ನನಗೆ ಗೊತ್ತಿದ್ದ ಮೇಲಾಗಿ ಪರಿಚಯಸ್ಥನಾಗಿದ್ದ. ಅಲ್ಲದೆ ಅವನ ಪರೀಕ್ಷೆಗಳೂ ಕೂಡ ಹತ್ತಿರದಲ್ಲಿ ಇದ್ದವು. ಅವನು ನನ್ನ ಮನೆಯಲ್ಲಿ ಇದ್ದುಕೊಂಡು ಕಾಲೇಜಿಗೆ ಹೋಗಿ ಬರುತ್ತಿದ್ದ. ನಾನು ಕೂಡ ನನ್ನ ಕೆಲಸಕ್ಕೆ ಹೋಗಿ ಬರುತ್ತಿದ್ದೆ. ಮೊದಲಿಗೆ ಒಂದೆರಡು ದಿನ ಹೋಗಿ ಒಂದು ವಾರ ಇಲ್ಲಿಯೇ ಇದ್ದ. ಕೊನೆಗೆ ಒಂದು ತಿಂಗಳು ಹೀಗೆ ಕೊನೆಗೆ ಇಲ್ಲಿಯೇ ಉಳಿದಿದ್ದ. ಯಾಕಂದರೆ ಅವನಿಗೆ ಹಾಸ್ಟೆಲ್ನಲ್ಲಿ ಜಾಗ ಸಿಕ್ಕಿರಲಿಲ್ಲ. ಹೀಗಾಗಿ ಇಲ್ಲಿಯೇ ಉಳಿದುಕೊಂಡಿದ್ದರಿಂದ ನಾನು ಕೆಲಸಕ್ಕೆ ಅವನು ಹೋಗಿ ಬರುವುದು ಎಲ್ಲವೂ ನಡೆಯುತ್ತಲೇ ಇತ್ತು. ಇನ್ನು ಒಂದು ದಿನ ಅವನು ಮೈಮೇಲೆ ನೀರು ಸುರಿಕೊಂಡು ಬರಬೇಕಾದರೆ ನಾನು ಅಚಾನಕ್ಕಾಗಿ ನೋಡಿದ್ದೆ. ಅವನನ್ನು ನೋಡಿ ಮನಸ್ಸಿನಲ್ಲಿ ಬೇರೆ ಯೋಚನೆಗಳು ಬಂದವು. ಪರಿಚಯ ಎಂದು ಸುಮ್ಮನಿದ್ದೆ. ಇವನ ಬಗ್ಗೆ ಅಷ್ಟು ಯೋಚನೆ ಮಾಡಿರಲಿಲ್ಲ. ಇನ್ನು ಮನೆಯಲ್ಲಿದ್ದಾಗ ನಾನು ಅಡುಗೆ ಮಾಡಿಟ್ಟು ನನ್ನ ಕೆಲಸಕ್ಕೆ ಹೋದರೆ ಅವನು ಟಿಫಿನ್ ಎಲ್ಲ ಮಾಡಿ ಅವನು ಹೋಗುತ್ತಿದ್ದ. ಆದರೆ ನನಗಿಂತ ಅವನು ಬೇಗನೆ ಬರುತ್ತಿದ್ದರಿಂದ ಅವನು ಮನೆಗೆ ಬಂದವನೇ ಮನೆ ಕಸಗುಡಿಸಿ ನನಗೂ ಸೇರಿಸಿ ಚಹಾ ಮಾಡಿ ಇಡುತ್ತಿದ್ದ. ನಾನು ಬಂದ ಮೇಲೆ ಟೀ ಕುಡಿದು ಅಡುಗೆ ಮಾಡಿದರೆ ಅವನು ಆಗ ಓದಿಕೊಳ್ಳುತ್ತಿದ್ದ. ಆಮೇಲೆ ಊಟ ಮಾಡುತ್ತಾ ಸ್ವಲ್ಪ ಟಿವಿ ನೋಡಿ ಹರಟೆ ಹೊಡೆದು ಆಮೇಲೆ ರೆಸ್ಟ್ ಮಾಡುತ್ತಿದ್ದೆವು. ಹೀಗೆ ನಮ್ಮ ದಿನಚರಿ ನಡೆದಿತ್ತು.
ಇನ್ನು ದಿನಗಳದಂತೆ ನಮ್ಮ ಸ್ನೇಹವಾಗಿತ್ತು. ರಜೆ ಇದ್ದಾಗ ಇಬ್ಬರು ಸೇರಿ ಅಡುಗೆ ಮಾಡುವುದು, ಶಾಪಿಂಗ್ ಹೋಗುವುದು, ಹೊರಗೆ ಊಟಕ್ಕೆ ಹೋಗುವುದು ಹೀಗೆಲ್ಲ ಮಾಡುತ್ತಿದ್ದೆವು. ಆದರೆ ಹೀಗೆ ಹೋಗುವಾಗಲೆಲ್ಲ ಆಟೋದಲ್ಲಿ ಪರಸ್ಪರ ಮೈ ಸೋಕುತ್ತಿದ್ದರೂ ಸಹಿತ ನಾನು ಅದರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಂಡಿರಲಿಲ್ಲ. ಅವನು ನಮ್ಮ ಮನೆಯಲ್ಲಿ ಇದ್ದಿದ್ದರಿಂದ ಅವನು ಈ ಮನೆಯ ಸದಸ್ಯ ಎಂದು ನನಗೆ ಎನಿಸಿತು. ಆದರೆ ಮೊದಮೊದಲಿಗೆ ಅವನು ನನ್ನ ಕೋಣೆಗೆ ಬರಬೇಕಾದಾಗ ಅಥವಾ ಅವನ ಕೋಣೆಗೆ ಹೋಗಬೇಕಾದಾಗ ಇಬ್ಬರು ಬಾಗಿಲು ತಟ್ಟಿ ಅನಂತರ ಒಳಗೆ ಹೋಗುತ್ತಿದ್ದೆ. ಆದರೆ ಇವಾಗ ಹಾಗೆ ಇದ್ದಿರಲಿಲ್ಲ. ಪರಿಸ್ಥಿತಿ ಬದಲಾಗಿ ನೇರವಾಗಿ ಹಾಗೆ ಬಂದು ಹೋಗುವುದು ಮಾಡುತ್ತಿದ್ದೆ. ಅವನು ಹಾಗೆ ಮಾಡುತ್ತಿದ್ದ. ಒಂದೆರಡು ತಿಂಗಳಿನ ಬಳಿಕ ಒಂದು ದಿನ ನಾನು ಎಂದಿನಂತೆ ಕಸಗುಡಿಸಬೇಕು ಅಂತ ಒಳಗೆ ಹೋದಾಗ ಅಲ್ಲಿಯೇ ಆ ಸನ್ನಿವೇಶ ನೋಡಿ ನನಗೆ ಶಾಕಾಗಿತ್ತು. ಅವನು ಬಿದ್ದಿದ್ದರೂ ಸಹಿತ ಎಲ್ಲವೂ ಅಸ್ತವ್ಯಸ್ತವಾಗಿ ಇನ್ನೊಬ್ಬ ಬೆಳಿಗ್ಗೆ ಎದ್ದು ಕುಣಿಯುತ್ತಿದ್ದ. ಅದನ್ನು ನೋಡಿ ನನಗೆ ನಂಬಲು ಆಗಲಿಲ್ಲ. ನನಗೆ ಏನು ಮಾಡಬೇಕೆಂದು ತಿಳಿಯದೆ ಆ ದೃಶ್ಯವನ್ನು ಕಂಡು ಭಯವಾಗಿ ಕೂಡಲೇ ಅಲ್ಲಿಂದ ಹೊರಬಂದಾಗ ಹೃದಯ ಬಡಿದುಕೊಳ್ಳತೊಡಗಿತ್ತು. ಕೂಡಲೇ ಸೋಕಾದ ಮೇಲೆ ಸ್ವಲ್ಪ ನೀರು ಕುಡಿದು ಬಂದು ಕುಳಿತೆ. ಆದರೆ ಹೀಗೆ ಕುಳಿತಾಗ ಕಣ್ಣು ಮುಚ್ಚಿದರೂ ನನಗೆ ಪದೇ ಪದೇ ಅದೇ ದೃಶ್ಯ ಕಣ್ಣ ಮುಂದೆ ಬಂದಂತೆ ಆಗುತ್ತಿತ್ತು. ನಾನು ಏನೇನೋ ಮಾಡಿ ಅದನ್ನು ಮರೆಯಲು ಯತ್ನಿಸಿದರು ಸಹಿತ ಯಾಕೋ ನನಗೆ ಮರೆಯಲು ಆಗಲಿಲ್ಲ. ಮತ್ತೊಂದೆಡೆ 7 ವರ್ಷಗಳ ಬಳಿಕ ಮನಸ್ಸಿನ ಆಳದಲ್ಲಿ ಹುದುಗಿ ಹೋಗಿದ್ದ ಅನೇಕ ಕನಸು ಸುಗಳಿಗೆ ನಿಧಾನವಾಗಿ ಜೀವ ಬಂದಿತ್ತು. ವಾಪಸ್ ಹೋಗಿ ನೋಡಬೇಕೆಂಬ ಮನಸ್ಸಾಗಿದ್ದರೂ ಸಹಿತ ಭಯ ಎನಿಸುತ್ತಿತ್ತು. ಕೂಡಲೇ ಅಲ್ಲಿಂದ ಎದ್ದು ನೀರು ಕುಡಿದು ಬಾಲ್ಕನಿಗೆ ಬಂದಾಗ ನನಗೆ ನೆನಪಾಗಿದ್ದು ನನ್ನ ಯಜಮಾನ ಚಿರು ಮನೆಗೆ ಕರೆದುಕೊಂಡ ಹೊಸತರಲ್ಲಿ ಎಲ್ಲೆಂದರಲ್ಲಿ ನಿಲ್ಲಿಸಿ ಕಬಡ್ಡಿ ಆಡಿದ ಎಲ್ಲಾ ಘಟನೆಗಳು ನನಗೆ ನೆನಪಾದವು. ಮನೆಯ ಪ್ರತಿ ವಸ್ತುಗಳು ಒಂದೊಂದು ಕಥೆಯನ್ನು ಹೇಳುತ್ತಿದ್ದವು. ಅಡುಗೆ ಮನೆ, ಹಾಲು ಸೋಕ, ಹೀಗೆ ಎಲ್ಲೆಂದರಲ್ಲಿ ಎಲ್ಲವನ್ನೂ ಭಿನ್ನವಾಗಿ ಹೇಳಿಕೊಟ್ಟಿದ್ದ. ಇಷ್ಟೆಲ್ಲ ಬೇರೆ ಬೇರೆ ವಿಚಾರ ಬರುವಾಗಲೇ ಏನಾದರೂ ಮಾಡಬೇಕು ಎಂದು ಎನಿಸಿ ಒಳಹೋಗಿ ಮೈಮೇಲೆ ತಣ್ಣೀರು ಸುರಿದು ನನ್ನ ಕೋಣೆಗೆ ರೆಸ್ಟ್ ಮಾಡತೊಡಗಿದೆ. ಆದರೆ ಮನಸ್ಸಿಗೆ ಬೆಂಕಿ ಬಿದ್ದು ಅನೇಕ ಯೋಚನೆಗಳು ಬಂದಿದ್ದರಿಂದ ನೀರಿಗೆ ಅವುಗಳನ್ನು ಆರಿಸುವ ಶಕ್ತಿ ಇರಲಿಲ್ಲ. ಕೂಡಲೇ ಕನ್ನಡಿಯ ಮುಂದೆ ನಿಂತುಕೊಂಡ ನಾನು ನನ್ನನ್ನೇ ನೋಡತೊಡಗಿದೆ. ಒಬ್ಬಂಟಿಯಾಗಿ ಹೀಗೆ ಯೋಚನೆ ಮಾಡತೊಡಗಿದೆ. ನನ್ನ ಚಿರು ನನಗೆ ಮೋಸ ಮಾಡಿ ನನ್ನ ಬಿಟ್ಟು ಹೋದ. ಅವನು ಹೋದರೂ ಸಹಿತ ನನಗೆ ನಾನೇ ಇಷ್ಟು ವರ್ಷ ಶಿಕ್ಷೆ ಅನುಭವಿಸಿದೆನ ಎಂಬ ಪ್ರಶ್ನೆ ಮನದಲ್ಲಿ ಕಾಡತೊಡಗಿತು. ಅಲ್ಲದೆ ಸಂತೋಷವಾಗಿ ಇರಬೇಕಿದ್ದ ವಯಸ್ಸಿನಲ್ಲಿ ಇಷ್ಟು ವರ್ಷ ನಾನು ಏಕೆ ಹೀಗೆ ಇದ್ದೆ? ನನಗೆ ನಾನೇ ದ್ರೋಹ ಬಗೆದುಕೊಂಡೆನ ಅಥವಾ ವಿಧಿ ನನಗೆ ಮೋಸ ಮಾಡಿದ್ದ? ಇನ್ನು ಬಾಳಿ ಬದುಕಬೇಕಾದಾಗಲೇ ಏನೆಲ್ಲ ನಡೆದಿತ್ತು ಎಂದು ಸಾವಿರಾರು ಪ್ರಶ್ನೆಗಳು ನನ್ನೊಳಗೆ ಮೂಡಿದವು. ಆದರೆ ಈ ಪ್ರಶ್ನೆಗಳಿಗೆ ನನ್ನ ಬಳಿ ಇದ್ದ ಉತ್ತರ ಮಾತ್ರ ಮೌನವಾಗಿತ್ತು. ಹೀಗೆ ಇವೆಲ್ಲ ಪ್ರಶ್ನೆಗಳಿಗೆ ಹೇಗಾದರೂ ಮಾಡಿ ಉತ್ತರ ಕಂಡುಕೊಳ್ಳಬೇಕು ಎಂದು ವಿಚಾರ ಮಾಡುತ್ತಾ ಒಂದು ನಿರ್ಧಾರಕ್ಕೆ ಬಂದಿದ್ದೆ. ನನಗೆ ಇನ್ನೂ ಅಷ್ಟೊಂದು ವಯಸ್ಸಾಗಿಲ್ಲ, ನನ್ನವರು ಅಂತ ನನಗೆ ಯಾರಿಲ್ಲ, ಬಂಧುಗಳು ಸಹಾಯಕ್ಕೆ ಬಂದು ಹೋಗುತ್ತಾರೆ, ನನಗೆ ನನ್ನದೇ ಆದ ಜೀವನವಿದೆ, ಹೇಗಾದರೂ ಮಾಡಿ ಇವಾಗ ನಾನು ಪಡುತ್ತಿರುವ ಕಷ್ಟಗಳಿಗೆ ಅಂತ್ಯವನ್ನು ಕಾಣಿಸಬೇಕು. ಹಾಗಿದ್ದರೆ ಇದಕ್ಕೆ ಹೇಗೆ ಅಂತ್ಯ ಕಾಣಿಸಬೇಕು ಎಂದು ವಿಚಾರ ಮಾಡುವಾಗಲೇ ನನಗೆ ಒಂದು ಉಪಾಯ ಹೊಳೆದಿತು. ಅದೇನು ಎಂದರೆ, ನನ್ನ ಹಳೆಯ ಸ್ನೇಹಿತ ಆಕಾಶ್ ಅವನೇನೋ ನಂಬಿಕಸ್ಥ ಹೌದು, ಆದರೆ ಈ ಕೆಲಸಕ್ಕೆ ಇವನ ಸಹಾಯ ಪಡೆಯುವಂತೆ ಇರಲಿಲ್ಲ.
ಅವನಿಗೂ ಒಂದು ಕುಟುಂಬವಿತ್ತು, ಅದನ್ನು ಹಾಳು ಮಾಡಬಾರದು ಎಂದು ಎನ್ನಿಸಿತು. ಅಲ್ಲದೆ ಒಂದು ವೇಳೆ ಅವನು ಈ ವಿಷಯವನ್ನು ಎಲ್ಲರ ಮುಂದೆ ಹೇಳಿದರೆ ನನಗೆ ಕಷ್ಟ ಎಂದು ಭಯವಾಯಿತು. ಹೀಗೆ ನೂರಾರು ಜನರು ಕಣ್ಣು ಮುಂದೆ ಬಂದು ಹೋದರೂ ಸಹಿತ ಒಬ್ಬನೇ ಒಬ್ಬ ವ್ಯಕ್ತಿ ನಂಬಿಕಸ್ಥ ಇದ್ದ, ಅವನೇ ಆ ಹರೀಶ್. ಆದರೆ ಅವನು ನನ್ನ ಮನೆಯಲ್ಲಿ ಇರುತ್ತಾನೆ ಈ ಕೆಲಸಕ್ಕೆ ಎಂದು ಯೋಚಿಸುತ್ತಾ ಇದ್ದೆ. ಆಗ ಹೀಗೆ ಯೋಚನೆ ಮಾಡಿದರೆ ಜೀವನವೇ ಹಾಳಾಗುತ್ತದೆ. ಆತ 2 ತಿಂಗಳಿನಿಂದ ಇಲ್ಲಿದ್ದಾನೆ, ನನಗೂ ಅವನಿಗೂ ಪರಿಚಯ ಇದೆ, ಹೊರಗೆ ಹೇಳುವುದಿಲ್ಲ. ಅವನು ಕಾಲೇಜಿನಲ್ಲಿ ಏನಾದರೂ ವ್ಯವಸ್ಥೆ ಮಾಡಿಕೊಂಡಿರಬಹುದು ಎಂದು ತೀರ್ಮಾನ ಮಾಡಿದೆ. ತಕ್ಷಣವೇ ತಿಜೋರಿಯಲ್ಲಿ ಇಟ್ಟಿದ್ದ ಹಳೆಯ ತೆಳು ನೈಟಿ ಹಾಕೊಂಡು ಹೊರಗೆ ಬಂದು ಅವನ ಹೋಗಬೇಕು ಎನ್ನುವಾಗಲೇ ಅವನು ಎದ್ದು ಹೊರಗೆ ಬಂದ. ನನಗೆ ಒಂದು ಕ್ಷಣ ಶಾಕ್ ಎನ್ನಿಸಿತು. ಆದರೆ ಬೆಳಿಗ್ಗೆ ನೋಡಿದ್ದು ನನಗೆ ನೆನಪಾಗಿತ್ತು. ಅವನು ನನ್ನ ನೋಡುತ್ತಾ, ಇವತ್ತು ಬೇರೆ ರೀತಿಯೇ ಕಾಣುತ್ತಾ ಇದ್ದೀರಾ, ಏನಾದರೂ ವಿಶೇಷ ಇದೆಯಾ ಅಂತ ಹೇಳಿದಾಗ ನಾನು ಅವನನ್ನೇ ನೋಡುತ್ತಿದ್ದೆ. ನಾನು ಕೂಡಲೇ ಅವನನ್ನು ಒಳಗೆ ಕರೆದುಕೊಂಡು ಹೋಗಿ ಮೇಲೆರಗಿ ಡ್ಯಾನ್ಸ್ ಮಾಡಿದೆ. ನಡುನಡುವೆ ಹಾಡನ್ನು ಹಾಡಿದೆ. ಅವನು ಚೆನ್ನಾಗಿ ಡ್ಯಾನ್ಸ್ ಮಾಡಿದ. ಕೊನೆಗೆ ಅವನಿಗೂ ಸುಸ್ತಾಯಿತು. ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ಮಾಡಿದೆ. ನನಗೆ ಖುಷಿಯಾಗಿ ಕೊನೆಗೆ ಕಣ್ಣೀರು ಬಂದಿತ್ತು. ಇದಾದ ಮೇಲೆ ಅವನಿಗೆ ನಾನು, ನಿನಗೆ ಯಾರಾದರೂ ಗೆಳತಿಯರು ಇದ್ದಾರಾ ಎಂದೆ. ಅವನು ಯಾರಿಲ್ಲ ಎಂದ. ಅಲ್ಲಿಗೆ ಆ ಡ್ಯಾನ್ಸ್ ಮೊದಲ ಬಾರಿ ಎಂದು ನನಗೆ ಗೊತ್ತಾಗಿತ್ತು. ಆದರೆ ಮುಂದೆ ಒಂದಿಷ್ಟು ದಿನವಾದ ಬಳಿಕ ಏನೋ ಮಾಡಲು ಹೋಗಿ ಏನೋ ಆಗಿ ಒಂದು ಸಮಸ್ಯೆಯಾಗಿತು. ನಾನು ಆಸ್ಪತ್ರೆಗೆ ಹೋದಾಗ ನನಗೆ ಒಂದು ಸಮಸ್ಯೆಯಾಗಿತ್ತು. ಆಮೇಲೆ ಮಾತ್ರೆ ತಗೊಂಡು ಹೊಟ್ಟೆಯನ್ನು ಕರಗಿಸಿದೆ. ಅವತ್ತಿನಿಂದ ನನಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಊರಿಗೆ ಹೋಗಿ ಅಲ್ಲಿಂದ ನನ್ನ ಆಫೀಸ್ಗೆ ಬರುತ್ತಿದ್ದೆ. ಇವನು ತನ್ನ ಊರು ಸೇರಿದ್ದ. ಆದರೆ ಯಾರಿಗೂ ಎಲ್ಲೂ ಇದನ್ನು ಹೇಳುವಂತೆ ಇರಲಿಲ್ಲ. ಹೇಳಿದರೆ ನನ್ನ ಮರ್ಯಾದೆ ಮಣ್ಣು ಪಾಲಾಗುತ್ತಿತ್ತು. ಹಾಗಾಗಿ ಗೆಳೆಯರೇ, ನಿಜ ಜೀವನದಲ್ಲಿ ನಡೆಯದಂತಹ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವುಗಳನ್ನು ಕೇವಲ ಕೇವಲ ಒಂದು ಕಥೆಯಂತೆ ನೋಡಬೇಕು. ಏಕೆಂದರೆ ಪ್ರತಿಯೊಂದು ಕತೆಗಳು, ಘಟನೆ ಅಥವಾ ಸನ್ನಿವೇಶವು ಕೆಟ್ಟ ಅಂತ್ಯವನ್ನು ಹೊಂದಿವೆ. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದರೆ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ. ಹಾಗಾಗಿ ಇವುಗಳಿಗೆ ಪ್ರಾಮುಖ್ಯತೆ ನೀಡದೆ ಎಂದಿಗೂ ಯಾವುದೇ ತಪ್ಪು ನಡೆಯದಂತೆ ಎಚ್ಚರಿಕೆ ವಹಿಸಿ ಉತ್ತಮ ಜೀವನ ಸಾಗಿಸಬೇಕು. ನಾವು ಇಂತಹ ಕಾಲ್ಪನಿಕ ಕತೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಜೊತೆಗೆ ನಾವು ಎಲ್ಲರೂ ಸಮಾಜದಲ್ಲಿ ನ್ಯಾಯಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಒಳ್ಳೆಯವರಾಗಿ ಜೀವನ ಸಾಗಿಸಬೇಕು. ಇನ್ನು ಯಾರೂ ಕೂಡ ಈ ತರಹ ಮಾಡಬಾರದು. ಇವೆಲ್ಲ ತಪ್ಪು, ಇವುಗಳನ್ನು ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಶೀಘ್ರದಲ್ಲೇ ಮತ್ತೊಂದು ಕತೆ ನಿಮ್ಮ ಮುಂದೆ. ಧನ್ಯವಾದ.